ಬಿಡ್ರಿ, ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂಥ ಚಂದ ಇದ್ದೆ ನಾನು. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದೆ, ನಮ್ಮವ್ವ ಮಾಡಿ ಹಾಕ್ತಿದ್ಲು, ತಿಂದು ಉಂಡು ಆರಾಮ್ ಅಡ್ಡಾಡ್ತಿದ್ದೆ. ಅದ್ರಾಗ ದೋಸ್ತರು ಕುಡ್ ಕುಡಿದಂತ್ರು ಮುಗದ ಹೊತ್ತು. ಬೆಳಿಗ್ಗೆ ಒಂದು ನೈಂಟಿ, ಮಧ್ಯಾಹ್ನ ಒಂದು ಸಿಕ್ಸ್ಟಿ, ರಾತ್ರಿ ಒಂದು ಎರಡು ಕ್ವಾಟರ್ ಹೊಡೆದು ಕ್ಯಾಕಿ ಹೊಡೆದ ಮಗ ನಾನು. ಬೆಳಿಗ್ಗೆದ್ದು ಕುಡಿದು ಅಡ್ಡಾಡೋ ಮಗ ನಾನು. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಒಟ್ಟ ಆಗವಾತು. ಯಾಕಂದ್ರೆ ದುಡಿಮೆ ಅನ್ನೋದು ಹೆಂಗೆ ಅನ್ನೋದು ಗೊತ್ತೇ ಇಲ್ಲ. ಆದ್ರೆ ನಮ್ಮಪ್ಪ ಇದ್ದ ಭಾಳ ಚಂದ ಆಸ್ತಿ ಮಾಡಿಬಿಟ್ಟಾನ. ಒಂದು ಇಪ್ಪತ್ತು ಎಕರೆ ಹೊಲ ಮಾಡ್ಯಾನ, ಒಂದು ಹತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಾನ. ನಮ್ಮ ದೋಸ್ತರನ್ನ ಕೇಳಿದೆ, ಅಲ್ಲೋ ನಮ್ಮ ಅಪ್ಪ ದೃಷ್ಟಿ ಮಾಡಿಟ್ಟು ಏನೋ ಅದನ್ನು ಡಬಲ್ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕಲ್ಲ ಅಂತಂದೆ. ಆದ್ರೆ ನಮ್ಮ ದೋಸ್ತ ಭಾರಿ ಶಾಣೆ ಇದ್ದ. ಅವ ಹೇಳ್ದ, ವಿಚಾರ ಮಾಡಕ್ಕೆ ಹೋಗ್ಬೇಡ ದೋಸ್ತ, ಮೂರು ಎಕರೆ ಹೊಲದ ಕಾಗದ ಪತ್ರ ತೊಗೊಂಬ, ರಾತ್ರಿ ರಾತ್ರಿನ ಒಂಬತ್ತು ಎಕರೆ ಎಕ್ಸ್ಟ್ರಾ ಆಕತ್ ನಿಮ್ದು ಅಂದ. ಹೌದಾ ಅಂತ ಹೋಗಿ ಅವ್ನ ಕೈಯಾಗ ಕೊಟ್ಟೆ. ಆ ಮಂಗ್ಯನ ಮಗ ಹೋಗಿ ಓಸಿ ಆಡ್ಯಾನ, ಇಪ್ಪತ್ತೆರಡು ಕಾವು ಮಾಡ್ಯಾನ. ಬೆಳಗ್ಗೆ ಎದ್ದು ಹೋಗಿ ನೋಡ್ತೀವಿ ಇಪ್ಪತ್ತೇಳು ಆಗಿತ್ತು. ಮೂರು ಎಕರೆ ಎಣ್ಣೆ ಹೆಚ್ಚಿ ಹೊಯ್ಕೋತ ಹೋತದ. ಲೇ ಮತ್ತು ಮೂರು ಎಕರೆ ಹೋತು, ಮುಂದೆ ಹೆಂಗೆ ಮಾಡೋದ್ಲಿ ಅಂತಂದ. ದೋಸ್ತ, ಓಸಿಯವ್ರ ಕೈ ಬಿಟ್ರೆ ಇಸ್ಪೆಟ್ನವ್ರ ಕೈ ಬಿಡಂಗಿಲ್ಲ, ತೊಗೊಳವ ಮೂರು ಎಕರೆ ಅಂದ. ಹ್ಞೂ ನಡಿ ಅಂತಂದು ಮತ್ತೆ ಅದನ್ನು ತೊಗೊಂಡು ಹೋದ್ವಿ. ನಾವು ನಿಷೇಧಾಗ, ಅವರು ನಿಷೇಧಾಗ, ಒಳಗಂದ್ರು ಜಕ್ಕೊಂತಾರ, ಹೊರಗಂದ್ರು ತೊಕ್ಕೊಂತಾರ. ಅದು ಇದು ಏನೂ ಗೊತ್ತಾಗಲ್ಲ. ಅದು ಮೂರು ಎಕರೆ ಹೋತು, ಆರು ಎಕರೆ ಸುದ್ದಿ ಎಣ್ಣೆ ಹೆಚ್ಚಿ ಹೊಯ್ಕೋತ ಹೋತು. ಇನ್ನೊಂದು ಹದಿನಾಲ್ಕು ಎಕರೆ ಉಳ್ದತಿ. ಅದು ನಮ್ಮ ದೋಸ್ತರ ಕೈ ಸಿಕ್ಕರೆ ಸತ್ಯನಾಶ ಮಾಡ್ತಾರಂತ ತಿಳ್ಕೊಂಡು ಆ ಊರು ಬಿಟ್ಟು ಈ ಊರಿಗೆ ಬಂದೀನಿ. ಇದ ಊರಾಗ ಒಂದು ಯಾವ್ದಾರು ಹುಡುಗಿನ ಮದುವೆಯಾಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿ ಆಕೆ ಆಸ್ತಿ ಪಾಸ್ತಿ ನೋಡ್ಕೊಂತಾಳ, ನಾ ಆಕೆ ಆಕೆ ಹೊಡ್ರ ಆತ ಅಂತ ತಿಳ್ಕೊಂಡು ಇಲ್ಲಿ ಬಂದೀನಿ. ಇಲ್ಲಿ ಬಂದಿನಿ ಬಂದಿನಿ ಒಂದು ಲಾಡ್ಜಿಂಗ್ ಸಿಗವಾಲ್ತು. ನನಗನ್ಸುತ್ತೆ ಲಾಡ್ಜಿಂಗ್ ಬೇಡ, ಮನಿ ಬಾಡಿಗೆ ಹುಡುಕಾಡ್ತೀನಿ, ಮನಿ ಬಾಡಿಗೆರ ಸಿಗಬೇಕಾ ನನಗೆ? ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಟಿಸ್ತಾರೋ ಏನು, ಮನಿ ಕಟ್ಟಿಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗವಲ್ತು. ಇನ್ನೂ ಎಷ್ಟೊತ್ತು ಅಡ್ಡಾಡ್ದು ಏನು. ಅವ್ವಾ, ಈ ಕಡೆ ಒಂದು ಯಾವ್ದೋ ಹುಡುಗಿ ಬರತ್ತಲ್ಲ, ಬರ್ಲಿ ಬರ್ಲಿ ಬರ್ಲಿ, ಆಕಿನ ಕೇಳಿ ತಿಳ್ಕೊಂಡು ಹೋದ್ರ ಆತ. ಬಾವಿ ಸಾಕಾಸ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ದಿನ ಊರ ಊರ ಊರ.
ಎಣ್ಣ ಗಿಚ್ಚ ಕುಣಿತಾನ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ. ಎಣ್ಣ ಗಿಚ್ಚ ಕುಣಿತಾನ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ಸತಾನ ಮೈ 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 ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ. ನೀನು ಹೋಗದು ಹುಕ್ಕಿ ಉಣ್ಲಿ, ನಿನಗೆ ಬರಬಾರ್ದು ಬಂದ್ ಹೋಗ್ಲಿ, ನಿನ್ನ ಚಟ್ಟೆ ಕಪ್ಪಿ ಬಿಡ್ಲಿ. ಏಯ್ ಕಬರಿಂದ ಹಂಗ ಐತಿಲ್ಲ, ಕಣ್ಣಿಗಿನ ಕಾಣಿಸ್ತವನಿಲ್ಲ ನೀನು.
ಆದವ ಇನ್ನೂ ಅದಾರಿ ಇವು. ಇದ್ರ ಒಂದು ಸ್ವಲ್ಪ ಬರೆದು ಕೊಟ್ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ದೆ ಇರತತಿ. ಇದೇನ್ರಿ ಹಂಗ ಕಿವಿ ಕಿತ್ತ ಆಡ್ನಾಗ ಪ್ಯಾ ಮ್ಯಾ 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 ಅಂತ ಓದಾಕತ್ತಿರಲ್ಲ. ಅಲ್ರಿ ಮೇಡಮ್ ಅವರು, ನಾನು ನಿಮ್ಗೆ ನಮಸ್ಕಾರ ಅಂತ ಹೇಳವಿದ್ದೆ, ನೀವ ಬಂದು ಹಗ್ಗನ ಹಾದು ಬಿಟ್ರಿ. ಎಷ್ಟು ಚಂದ ಹಾದ್ರಿಪ್ಪ, ಭಾಳ ಮೆತ್ತ ಆಗದ್ರಿ ನೀವು.
ಆ ಹೌದಾ?
ಹಂಗ ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತು. ಹೊಸ್ತ ಮನೆ ಗಾದಿ ಬಂದ್ರ ಡಲ್ಲೂಮ್ ಅಂತಂದು ಅದ್ರ ಮ್ಯಾಲೆ ಮನುಷ್ಯ ಮಕ್ಕೊಂಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾ ನೋಡ್ರಿ.
ಹಾ ಓ ಹಾಸ್ಲರ್ ಬಂದ್ ಗಾದಿ ಬಂದ್ ಹಾದಂಗಾಯ್ತಾ?
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಅಯ್ಯ ಗಾದಿ ಮ್ಯಾಗ ಯಾಕೆ ಮಣ್ಕೋತೀರಿ?
ಹಾಂ
ಬರ್ರಿ ಖಾಲಿ ಐತಿ, ಬರ್ರಿ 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 ಬರ್ರಿ.
ಅಲ್ಲೇ ಕುಂಡ್ರಲ್ರ. ಯಪ್ಪ ಏನ್ರಿ ಮೇಡಮ್ ಅವ್ರ, ಒಮ್ಮಿಂದೊಮ್ಮೆ ಸೆಂಟ್ರ್ ಬೇರೆ ಜಾಮ್ ಮಾಡೋರು ಇದ್ರಲ್ಲ. ಹಂಗೆ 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 ಎತ್ತಕ್ಕೆ ಹೋಗ್ಬೇಡ್ರಿ ನೀವು.
ಇದ್ರನಲ್ಲ ಅದ
ಯಾಕಂದ್ರೆ ಹೆಣ್ಣೊಂದು ಎತ್ತಿದಾಗ ನೋಡಿ ತಡ್ಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾಕೋ
ಏನಂತ
ಎತ್ತವ್ರ ಅಲ್ಲ, ನನ್ನ ಪ್ರಕಾರ ನಾನು ನಾ ಹೆಂಗ ಬೇಕಾದಂಗೆ ಎತ್ತನ, ಅದನ್ನ ಕೇಳಕ್ ಯಾರ
ಹಾಂ ಆಯ್ತು ಬಿಡ್ರಿ, ಸಾರಿ ಮೇಡಮ್ ಸಾರಿ.
ಹೋಗ್ಲಿ. ಇಟ್ಟು ಕಬ್ರಿಗೆಟ್ಟ ಎಲ್ಲಿ ಹೊಂಟ್ರಿ ಹೈಕೋತ?
ಅಂದಂಗೆ ಮೇಡಮ್ ಅವ್ರು ನೀವು ಇದವ್ರವ್ರನ್ರಿ, ಚಲೋ ಆತು ಬಿಡ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಹೌದ್ ನಾ ಇದವ್ರ. ಆ ಎದಕ್ಕ
ಅಂದ್ರೆ ಈ ಊರಾಗ ಒಂದು ಮನೆ ಬಾಡಿಗೆ ಬೇಕಾಗಿತ್ತು, ಅದು ಸಿಗುತ್ತೆ ಕೇಳ.
ಮನಿ ಬಾಡಿಗೆರ್ಯಾ? ಅಲ್ಲ ಹೆಂಗ ನಿಂತ್ರ ಎಲ್ಲಿ ಬಾಡಿಗೆ ಸಿಗ್ಬೇಕು ನಿಮ್ಗ? ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣಿ ಓಣಿ ತಿರ್ಗಾಡ್ಬೇಕು. ಯಾವ್ದು ಬಚ್ಚಲ್ ಮೋರಿ ಖಾಲಿ ಇರ್ತೈತ್ಲೆ, ಒಣಗಿರ್ತೈತಿ, ಯಾವ್ದು ಮಾತ್ರ ಖಾಲಿ ಇರ್ತೈತಿ.
ನೀವು ಹೇಳ್ದಂಗೆ ನಾನು ಎಲ್ಲ ಕಡೆ ಹೇಳಿದೀನಿ ರೀ ಮೇಡಮ್ ಅವ್ರ, ಒಂದು ಬಸ್ನ ಖಾಲಿ ಒಣಗಿದ್ದೇ ಇಲ್ಲ ಬಿಡ್ರಿ.
ಆ
ಈ ಜಿಟಿ ಜಿಟಿ ಮಳೆ ಬರತ್ತಲ್ಲ, ಹಿಂಗಾಗಿ ಹಸಿ ಆಗ್ಯಾವ. ಆದರೂ ವಿಚಾರ ಮಾಡಲಿಲ್ಲ.
ಹಸಿ ಆಯ್ತಾ?
ಎಂಟನೇ ಗಲ್ಲಿಗೆ ಹೋಗಿದ್ದೀನಿ ರೀ ನಾನು.
ಆ ಏನು
ಅಲ್ಲಿ ಒಂದು ವಿಚಿತ್ರ ಓದಿದೆ ನಾನು. ಅಲ್ಲಿ ಮನೆ ಮ್ಯಾಳಿಗೆ ಮೇಲೆ ಬರೆದಿತ್ತು, ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದಂತ ಬರೆದು ಬಿಟ್ಟಿದ್ದವ.
ಏನಂತ? ಹ್ಮ್
ನಾನು ವಿಚಾರ ಮಾಡಿದೆ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸ್ಪೀಕರ್ ಬಾಡಿಗೆ ಕೊಡ್ತಾರ, ಅಂಪ್ಲಿಫೈರ್ ಬಾಡಿಗೆ ಕೊಡ್ತಾರ, ಒಂದ್ಸಲ ಮೊಬೈಲ್ ಸ್ಟ್ಯಾಂಡು ಬಾಡಿಗೆ ಕೊಟ್ಟರು ಕೊಡ್ಬೋದು ರೀ.
ಯವ್ವಾ ಹಾ ಆ
ಆದ್ರೆ ಈ ಮಗ ಮಗಳನ್ನ ಬಾಡಿಗೆ ಕೊಡ್ತಾನಕತ್ತಾನಲ್ಲ, ಏನು ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಬಾಡಿಗೆ ಕೊಡ್ತಾನೋ.
ಆ
ನಾನು ಮಗ ಶಿಸ್ತು ಬರಗೆಟ್ಟಿದ್ದೀನಿ ರೀ.
ಹನ್ರಿ.
ಆರು ತಿಂಗಳಿಗೆ ಗುತ್ತಿಗೆ ಆದ್ರ ಆತ ಅಂತ ತಿಳ್ಕೊಂಡು ಮ್ಯಾಲೆ ಬಿಟ್ಟು ತಳಗೆ ಬಡದೆ ಬಾಕ್ಲ.
ಏನ್ರಿ? ಯಾರು ಬಂದ್ರು ಯಾರು ಬಂದ್ರು ಯಾರು ಬಂದ್ರು?
ಅರವತ್ತೈದು ವರ್ಷದ ಮುದುಕ್ ಬಂದವನ ಏನು ಬೇಕು ಅಂತಂದ, ಏನು ಬೇಡ ಅಂತ ಓಡಿ ಬಂದ್ಬಿಟ್ಟೆ.
ಆ ಮನಿ ನಮ್ದರಿ.
ನಿಮ್ದಾರ ಹಂಗೆ
ಹ್ಮ್ ನಮ್ಮ ಅಪ್ಪನ ಕಣ್ಣು ಕಾಣಂಗಿಲ್ರಿ, ಚಾಸ್ಮ ಇಲ್ದ ಬರೆದು ಬಿಟ್ಟನ್ರಿ. ಅದಕ್ಕಾಗಿ
ಕೂಡ್ ನನ್ನ ಮಗ ಚಸ್ಮಾ ಹಾಕೊಂಡ್ ಬರಾಕ ಏನು ಧಾಡ್ಯಾಗಿರ್ಬೇಕು ಅವಂಗ. ಆ ಕೂಡ್ ನನ್ನ ಮಗ ಹೇಳ್ರಿ ನೀವು ಬಿಡಾಕ್ ಹೋಗ್ಬೇಡ್ರಿ ಅವಂಗ. ಅನ್ನಂಗೆ ಆ ಮನೆ ಬಾಡಿಗೆ ಐತೇನ್ರಿ ಮೇಡಮ್?
ಯಾ ಬಾಡಿಗೆ ರೀ ನಮ್ಮಪ್ಪ ಹೇಳಿ ಅದ ಬಾಡಿಗೆ ಮನೆ ನಿಮಗೆ ಕೊಡಿಸ್ತೀನಿ, ನೀವು ಚಿಂತೆ ಮಾಡಬೇಡ್ರಿ.
ಪುಣ್ಯ ಪುಣ್ಯ ಬರುತ್ತೆ, ಪುಣ್ಯ ಪುಣ್ಯ ಬರುತ್ತೆ.
ಅಂದಂಗ ನೀವು ಏನ್ ಕೆಲಸ ಮಾಡ್ತಿರ್ತ ಗೊತ್ತಾಗ್ಲಿಲ್ಲ ನನಗ.
ಏ ನಾವೇನು ಮಾಡ್ತೀರಿ, ದೋಸ್ತರೆಲ್ಲ ಸೇರ್ತಾರೆ, ಕ್ವಾರ್ಟರ್ ಗಿಟ್ರ್ ಹೊಡ್ಕೊ ಅಡ್ಯಾಡ. ಯಪ್ಪು ಈಕಿ ಮುಂದೆ ಹೆಂಗೆ ಹೇಳುದು ಮರಿ ಅದನ್ನ. ಗುಡಿ ನೋಡಿ ಆ ಶಿಸ್ತು ಕಡದ ಬಗರಿದ್ದಂಗೆ ಐತಿ. ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ನಮ್ಮ ಕಡೆ ಒಲಿಸ್ಕೊಳ್ಳೋದ.
You see madam, look at me, I am primary school teacher you know.
ಆ ಸ್ಮಾರ್ಟ್ School picture.
ಹಾಂ, ಪಟಾಕಿ ಸತ್ತಾವಂದ್ರೆ ಏನು ಸುದ್ದಿ ಅಲ್ರಿ? ಯಾಕ ಸಾಲಿಗುಡಿ ಕಲ್ತಿಲ್ಲ? ಓ ತಮ್ಸ ಬಾಟ್ಲಿನ ಬಡ್ಡಿ ಬೆಳತನಕ ಹೊಯ್ಕೊಂಡ್ರಿ ಏನೂ ಗೊತ್ತಾಗಲ್ಲ ಇದಕ್ಕೆ. ಮೇಡಮ್ ಅವರ, ನಾನು ಕನ್ನಡ ಶಾಲೆ ಮಾಸ್ತರ.
ಯವ್ವ ಮಾಸ್ತರ್
ನೋಡೇ ಇಲ್ಲಿಕ್ಕಿ ಮಾಸ್ತರ್ಗಳನ್ನ ನೋಡಿಲ್ಲಿಕ್ಕಿ, ಅದಕ್ಕೆ ಮಾಸ್ತರ ಅಂತ ಬಂದ್ಲಿಕ್ಕಿ.
ಮಾಸ್ತರ್ ದಿರ ಅಂದ ಬಳಕ ನೀವು ಯಾರ್ಯಾರು ಕಲ್ಸ್ತೀರಿ? ಇಷ್ಟು ದಿನ ಎಷ್ಟೆಷ್ಟು ಮಂದಿ ಕಲ್ಸಿರಿ?
ಮೇಡಮ್ ಅವರ ಸುಳ್ಳು ಯಾಕೆ ಹೇಳ್ಬೇಕ್ರಿ? ಇಷ್ಟು ಗದ್ರಿಕಿರಿ ಕ್ರಾಸ್ ನೋಡ್ರಿ ಇಲ್ಲಿ ನೀವು, ಅಲ್ಲಿಂದ ಮಗ್ಳು ಬಾಗಲೋಟಿ ಬರ್ತ ನೋಡ್ರಿ ಇಲ್ಲ, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಹೆಚ್ಚಾರಲ್ಲ, ಯಾರು ತಿಳ್ಕೊಂಡ್ರಿ ನೀವು?
ಹ್ಞೂನ್ರಿ ಹ್ಞೂನ್ರಿ. ಯಾರು?
ನನ್ನ ಕಡೆ ಕಲ್ತಾರೋ ಅವರು
ಯವ್ವಾ
ನೋಡ್ರಿ. ಬೇಕಾದ್ರೆ ಹೋಗಿ ಅವ್ನ ಕಡೆ ಹೇಳ್ರಿ, ಡಬಲ್ ಆಮ್ಲೆಟ್ ಹಾಕಪ್ಪ ಅಂತ ಹೇಳ್ರಿ ನೀವು. ಒಂದ ಒಂದು ತತ್ತಿ ಹೊಡೆದಾಕಿ ಉಳ್ಳಾಗಡ್ಡಿ ಮೆಣಸಿನಕಾಯಿ ಸೇರಿಸ್ತು ಹೋಗಿ ಗರ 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 ತಿರುಗಿಸಿ ಹಂಚಿನ ತುಂಬು ಮಾಡಿ ಕೊಡ್ತಾನ. ಎರಡು ಎಕ್ಸ್ಟ್ರಾ ಹಾಕಿನಂದ್ರೆ ಸುಮ್ಮ ರೊಕ್ಕ ಕೊಟ್ಟ ಬಂದಿರ್ಬೇಕು ನೀವು, ಹಂಗದ.
ಅಬ್ಬಬ್ಬಬ್ಬಬ್ಬ, ನಿನ್ನ ಕೈಯಾಗ ಕಲ್ತವ್ರು ಎಷ್ಟೆಷ್ಟು ಮಂದಿ ಎಲ್ಲೆಲ್ಲೋ ಎತ್ರಕ್ಕೆ ಹೋಗ್ತಾರಲ್ರಿ ಅಂತೀನಿ ನಾನು.
ಏ ನನ್ನ ಕಡೆ ಕಲ್ತಾರ ಮ್ಯಾಲೆ ಎತ್ತರಕ್ಕ ಹೋದ್ರಿ ಅವರು.
ಆದ್ರೆ ನಾನು ಸಾಲಿ ಕಲ್ತೀನಿ ಅಂದ್ರ ನಾನು ಎಂತೆಂಥ ಅಂಗಡಿ ಇಟ್ಕೊಂಡು ಎಂತೆಂಥ ಎಲ್ಲ ಬಿಸ್ನೆಸ್ ಮಾಡ್ತಿದ್ದೆ.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ಬರ್ರಿ ನಾ ಹೇಳ್ತೀನಿ, ಬರ್ರಿ ನಾ ಹೇಳ್ಕೊಡ್ತೀನಿ ನಿಮಗೆ.
ಯಾವ ಹೋಗ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಈಗ ಕಲ್ತ್ ನಾನೇನ್ ಮಾಡ್ಲಿ?
ಏ ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ, ಬರೇ ಮೂರ ತಿಂಗಳದಾಗ ಮುಂದೆ ತೊಗೊಂಬರ್ತೀನಿ ನಾನು.
ಬರಬ್ಬರಿ ಐತ್ರ? ಯವ್ವಾ ಮೂರ್ ತಿಂಗಳದಾಗ ಮುಂದ್ ತರ್ತೀರಾ?
ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರ್ತಾರೆ ಅವ, ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತಾವು.
ಹ್ಞೂನ್ರಿ. ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್ ರೀ.
ಅಂದ್ರೆ ಸಾಲಿಗುಡಿ ಎಕ್ಸಾಮು ಪರೀಕ್ಷೆ ಬರಿಬೇಕಲ್ಲ ನೀವು ಕುಂತು, ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಬರ್ರಿ ಬರ್ರಿ ಬರ್ರಿ.
ಆಯ್ತು ಆಯ್ತು ಹಂಗಾದ್ರೆ ನಾಳೆ ಬರೋ ಮುಂದೆ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ಓ ಮೇಡಮ್, ನಮ್ಮ ಸಾಲೆ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ಇಂಕ್ಲಿಪ್ ನಡೀದಿಲ್ಲ, ಅದು ಸಾಲೆ, ಅದು ಇದು ಪಡಸಾಲೆ. ಹಾಂ, ನೀವು ಬರ್ಬೇಕಾರೆ ಒಂದ ಒಂದು ಬುಕ್ ತೊಗೊಂಬರ್ರಿ.
ಒಂದು ಒಂದು ಬುಕ್ಕ
ದಾಂಪತ್ಯ ಜೀವನದ ಸಮಸ್ಯೆಗಳು
ದಾಂಪತ್ಯದ ಜೀವನದ ಅಮಾಸಿಗಳು,
ಇಲ್ಲ ಹುಣ್ಣಿಮೆಗಳು ರೀ, ಅದು ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು.
ಅಮಾಸೆ ಹುಟ್ಟಿರಳು ತೊಗೊಂಬಂದ್ಬಿಡ್ರಿ ತೊಗೊಂಬಂದ್ಬಿಡ್ರಿ ತೊಗೊಂಬಂದ್ಬಿಡ್ರಿ.
ಆಯ್ತು ಆಯ್ತು ಆಯ್ತು. ನಾ ಎಷ್ಟು ಗಂಟೆಗೆ ಬರ್ಬೇಕ್ರಿ?
ಹಾಂ, ನೀವು ಬರ್ಬೇಕಾಗಿದ್ದು ಅಟ್ ಅಬೌಟ್ ನೈನ್ ತರ್ಟಿ ಬಂದ್ಬಿಡಿ.
ಯವ್ವ ನಾಯಿ ತಾಟ ನಮ್ಮ ಮನ್ಯಾಗ ನಾಯಿ ತಾಟ ಇಲ್ಲ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲು ಐತಿಲ್ಲ, ತಂದು ತಲೆ ಮೇಲೆ ಡಬ್ಬ ಹಾಕ್ಬಿಡು, ಎಣ್ಣೆ ಹಚ್ಚಿ ಹೊಯ್ಕೋತ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗಿ ನಿಮ್ಮ ಹೆಸರಲ್ಲಿ ರೀ.
ಆಯ್ತು ಆಯ್ತ್ರಿ.
ನಾಯಿ ತಟ್ಟೆ ಯಾವ ಮಂಗಿನ ಮಗ ಕೇಳಿದ?
ಮತ್ ನೀವು ಅಂದ್ರಿ.
ಓ ಸಾರಿ ಸಾರಿ, ನೀವು ಸಾಲಿ ಕಲ್ತಿಲ್ಲಲ್ಲ.
ಹ್ಮ್
ನೈನ್ ತರ್ಟಿ ಅಂದ್ರೆ ಒಂಬತ್ತುವರೆಗೆ ಬರ್ರಿ, ಒಂಬತ್ತುವರೆಗೆ.
ಓ ಒಂಬತ್ತುವರೆಗೆ ಆಯ್ತು ಬಿಡ್ರಿ, ಬೆಳಗ್ಗೆ ಒಂಬತ್ತುವರೆಗೆ ಬಂದು ಬಿಡ್ತೀನಿ.
ಅಲ್ಲಿನ ಕೊಯ್ತಾ ತೊಗೊಂಡು ಕಬ್ಬು ಕಡಕ್ಕೆ ಬರಕ್ಕೇನು? ರಾತ್ರಿ ಬನ್ನಿ, ರಾತ್ರಿ ರಾತ್ರಿ.
ರಾತ್ರಿನ ಬ್ಯಾಡ್ರಿ, ನಮ್ಮಪ್ಪ ಬೈತಾನ.
ಹೌದು. ಅವಂದೇನು ದೊಡ್ಡ ಸುದ್ದಿ ಹೇಳ್ತೀರ ನನಗೆ? ಕೂಟ್ ನನ್ನ ಮಗ ಚಸ್ಮನ ಕಾಣಂಗಿಲ್ಲ, ಹೋಗಿ ಎಲ್ಲರೂ ಮುಚ್ಚಿಟ್ಟು ಬಂದ್ಬಿಡ್ರೆ ಬೆಳ್ತನಕ ಅವ ಅದನ್ನು ಹುಡುಕಾಡ್ತಾರೆ, ನಾವು ಇಲ್ಲಿ ಹುಡುಕಾಡೋಣ ಅಂತ.
ಆಯ್ತು ಬಿಡ್ರಿ, ಹಂಗಾದ್ರೆ ನಾಲ್ಕು ಮಂದಿ ಗೆಳತಿಯರ ಹನನ್ ಕಪ್ತೆ ಹಂಗಾದಾರ, ಅವ್ರನ್ನ ಕರ್ಕೊಂಡ್ ಬಂದು ಬಿಡ್ತೀನಿ.
ನಾಲ್ಕು ಮಂದಿ ಗೆಳ್ತ್ಯಾರ, ಅಯ್ಯಪ್ಪ, ಅಲ್ರಿ ಇಷ್ಟೊತ್ತರ ಎಂಥ ಸ್ಟೆಪ್ ಬೈ ಸ್ಟೆಪ್ ಹೊಂಟಿತ್ತು ಚಂದಾಗಿ.
ಹ್ಞೂ ಅವ್ರು ನನಗತ್ತೇನ ಬರ್ಗೆಟ್ ಸುಮ್ಮನೆ ನಿಂತು ಬಿಟ್ಟಾರ್ರಿ. ಯಾಕ್ರಿ ಏನಾಯ್ತು?
ನಾಲ್ಕು ಮಂದಿನ ಕರ್ಕೊಂಬಂದ್ರೆ ಅದು ಹಂಚಿ ಹೋಗಿಬಿಡುತ್ತದು.
ಏನ್ರಿ ಅದು ಹಂಚಿ ಹೋಗುದು?
ವಿದ್ಯಾ ವಿದ್ಯೆ ಹಂಚಬಾರ್ದ್ರಿ, ಅದು ಒಬ್ರಿಗೆ ಒಬ್ರಿಗೆ ತುಂಬಕದು.
ವಿದ್ಯೆ ಓ ಒಬ್ಬರಿಗೇನ
ಅಂದಾಗ ಅವ್ರು ಮೂರು ತಿಂಗಳಿಗೆ ಮುಂದೆ ಬರ್ತಾರ ನೋಡ್ರಿ.
ಮೂರ್ ತಿಂಗಳಿಗೆ.
ಮೊದಲ ನೀವು ಮುಂದೆ ಬರ್ರಿ, ನೀವು ಮುಂದೆ ಬಂದಿದ್ದ ಗ್ಯಾರಂಟಿ ಆದ್ರೆ ಅವ್ರ ಪಾಳೆ ಪ್ರಕಾರ ಒಬ್ಬೊಬ್ರನ್ನ ಕರ್ಸೋಣಂತ.
ಹ್ಞೂನ್ರಿ,
ಒಟ್ಟು ಏನ್ರಿಪ್ಪ ಒಂಬತ್ತು ತಿಂಗಳದಾಗ ಮೂರು ಮಂದಿನ ಮುಂದೆ ತರ್ತನಾತ.
ಆಯ್ತ್ರಿ ಆಯ್ತ್ರಿ. ಮೂರ್ ಮೂರ್ ತಿಂಗಳದಾಗ ಮೂರ್ ಮೂರ್ ಮಂದಿ ಮುಂದೆ ಬರ್ತೀರಾ?
ಸಾಕು ಸಾಕು, ಒಂದೊಂದು ವರ್ಷಕ್ಕೆ ಮೂರು ಮೂರು ಮಂದಿ ಬರ್ರಿ ನೀವು, ಸಾಕು.
ಆಯ್ತ್ರಿ ಆಯ್ತ್ರಿ, ಬರ್ತೀನಿ ರೀ, ಬರ್ತೀನಿ ಬರ್ತೀನಿ.
ಹಾಂ ಆಯ್ತಾಯ್ತು. ಅಲ್ಲ ಮೇಡಮ್ ಅವ್ರ, ಇಷ್ಟೊತ್ತನ ಈ ರಣಧೀರ ಕಂಠೀರನ ಜೊತೆ ಮಾತಾಡ್ತಾ ನಿಂತಿದ್ದೀರಿ.
ಏನ್ರಿ?
ಈ ಅಂಜದ ಗಂಡಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನಂತ ಹೇಳಿ.
ಅಲ್ಲ, ನಿಮ್ಮಂತ ಸ್ಮಾರ್ಟ್ ಬೈ ಹುಡುಗ, ಗಿಡ್ಡ ಹುಡುಗ, ಮಾಸ್ತರ ನನಗೆ ಯಾಕೆ ಸಿಗಬಾರ್ದು?
ಯಪ್ಪ ಯಪ್ಪ ಯಪ್ಪ, ಹ್ಞೂ
ಆ ಮಂಜೋಗ್ ಸಿಕ್ಕಿತ್ತ ನನಗೇ ಸಿಕ್ಕಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅನ್ಕೋತಿದ್ದೆ. ಆದ್ರೆ ನಿಮ್ಮಂತ ಹುಡುಗನ ಲವ್ ಮಾಡಿ ನಿಮ್ಮಂತ ಹುಡುಗನ ಮದುವೆ ಆಗ್ಬೇಕನ್ನಾಗತ್ತಿ ನಾನು.
ಕಾರ್ ಗಾಡಿ ಹಿಂದೆ ನೀವು ಯಪ್ಪ ಈಗ ಹ್ಞೂ ಅಂದ್ಬಿಟ್ರಿ. ಇದ ಚಾನ್ಸ್ ನೀವು ಮೊದಲು ಹೇಳಿದ್ರ ಕಾರಿನ ಮೊದಲು ಕಾರಿನ ಮೊದಲು ಸೀಟೆ ನೀವು ಮೊದಲು ಕೊಡಿರ್ತಿದ್ರಲ್ಲ.
ಹಿಂಗಂದ್ರ?
ಹ್ಞೂ ಈಗ ಹ್ಞೂ ಅಂದಿರಿ ಸರ್, ನಿಮ್ಗೆ ಯಾವ ತಿಳಿತದ ಹಾಡು ಹಾಡ್ಬಿಡ್ರಿ ಹೇಳ್ತೀನಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತೆ ಈ ನನ್ನ ಗೆಳೆಯಾರ, ಕಿರುಸುರೂರ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಒಡಸಿದ ಕಾಲಗೆ ಕೈಯಾರ ಬೆಚ್ಚಿ ಬಗದನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಏ ನಿನ್ನ ತೆಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ಯಾಕ ತೆಲಿಗೆ, ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತೆಯನ ಬಲಿಗೆ. ಸಿಗರಟ ಸೇತಿನ ಸರಳ ಕೊಡಿತೀನಿ ಅದ ನಿನಗ ಗೊತ್ತೈತಿ, ಸಿಗರಟ ಸೇತಿನ ಸರಳ ಕೊಡಿತೀನಿ ಅದ ನಿನಗ ಗೊತ್ತೈತಿ. ಮಣಿದೇವರಾಣಿ ಮಾಡಿ ಮನಸ್ಸಿಂದ ಹೇಳತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಓರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಲಾಲ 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 ಲಾಲ.
ಮೇಡಮ್ ಅವ್ರು ಈ ಡ್ಯಾನ್ಸ್ ಸಿನಿಮಾ ಮಾಡೋಣ್ರಿ.
ಯಾಕ್ರಿ ಏನಾಯ್ತು?
ಅದು ಒಂದು ನುಡಿಯನ್ನ ತಪ್ಪಿದ್ರು ಅವರು, ಅದು ನುಡಿ ನಮ್ ಚಂದ.
ಡ್ಯಾನ್ಸ್ ಅಷ್ಟೇ ಯಾಕ್ರಿ, ಬರ್ರಿ ನಿಮ್ ತಪ್ಕೋಬೇಕು ಅನ್ನೋ ಆಸೆ ಆಗೈತಿ, ಬರ್ರಿ ಬರ್ರಿ ಬರ್ರಿ.
ನನ್ನ ಅಪ್ಪ ಅಂತೀರ
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಕೂದಲದಾವೇನ್ರಿ?
ಹೋತಲಿ ಮಾಲಕ ನಾನಲ್ಲ, ಏ ಟಕ್ಳೆ ನೀನ ತಗೋಕೂದ,
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ. ಮತ್ತೆ ಅವ ಬಂದ ಟಕಳೆ, ಬಾರೋ ದೋಸ್ತ ಬಾರೋ.
ನೀನ ಟಕ್ಳೆ.
ಓ ನಾನು ಟಕಳೆ.
ತಲ್ಯಾಗ ಒಂದು ಕೂದ್ಲಿಲ್ಲ ನನ್ನ ಹುಡುಗಿಯರ ಬೇಕು ಹೆಂಗ್ ನಿನಗ?
ಹಲೋ ಹಲೋ, ಕೂದಲ ತಗೊಂಡು ಏನು ಮಾಡ್ತೀರಿ? ಕೂದಲ ತಗೊಂಡು ಏನು ಮಾಡ್ತೀರಿ ನೀವು?
ಚಂದ ಕಾಣಕ
ಹಾ, ಉಳ್ಕೆದಲ್ಲ ಸುದ್ದ, ಉಳ್ಕೆದಲ್ಲ ಸುದ್ದದವಿಲ್ಲ.
ಏನು
ಕೈ ಕಾಲ ದೊಡ್ಡದಾಗತ್ತೆ
ಅವನೇನ್ ಮಾಡೋದು, ಮೇನ್ ಇರುವುದ ಇಲ್ಲ.
ಅದ ಬೇಕ, ಅದೈತಲ್ರಿ ಮೀಸಿ ಗಡ್ಡ.
ಹಾ ಏನೈತಿ ಯಾಗ ಕೂದ್ಲ ಕೂದ್ಲ
ಇವು ಕೂದ್ಲ ರೀ, ಆದ್ರೆ ಇವು ತಳಗದಾವು, ಮ್ಯಾಗಲ್ ಬೇಕು. ಬ್ಯಾಡ ಬಿಡು, ಬ್ಯಾಡ ಬಿಡು. ಓ ಅವ ಬೇಕು. ಅವು ಅವು ಯಾಕೆ ಬೇಕು ನಿಮ್ಗೆ?
ಚಂದ ಕಾಣಕ
ಮೇಡಮ್ ಅವ್ರ, ಪ್ರಪಂಚದಾಗ is smart boy ಅಂದ್ರೆ ನಾವು ಒಬ್ಬ ರೀ.
ಎಲ್ಲೋ
ಇಲ್ಲೋ ನೀವು ಪೆರಲವ್ಲಿ ಎಲ್ಲೆಲ್ಲಿ ಹಸ್ತೀರಿ?
ಮಕ್ಕ ಹಸ್ತೀವಿ.
ನಾ ಎಲ್ಲ ಕಡೆ ಹಸ್ತೀನಿ ಮೇಡಮ್.
ಆ
ಹಿಂಗಾಗಿ ನಾ ಬೆಳಗ್ಗೆ ಎದ್ದು ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಕ ನಾವು.
ಅವ ಯಾಕೆ ಅಂಜ್ ಒಳಗ್ ಕೊಡ್ತಾನ್ರಿ?
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತಾ.
ನನಕಿನ ಕೆಟ್ಟ ಸುಡ್ತಾನೆ ಈ ಪುಣ್ಯಾತ್ಮ ಬಂದವ, ಒಟ್ಟ ಹೊರಗೆ ಹೋದವ, ಒಟ್ಟ ಒಳಗೆ ಬರಲ್ಲವ.
ಏ ಹೋಗ ಹೋಗ.
ನೋಡ್ರಿ ನೋಡ್ರಿ ನೀವು ಒಟ್ಟರ ಬಿಸಿಲು ಬಿದ್ದು ನೋಡ್ರಿ, ನಾ ಬರುತ್ತಾನ.
ಓ ನಿಮ್ ನೋಡೇ ಬಿದ್ದಲಕ್ಕಿಲ್ಲ ಅದು. ಹೋಗ ಹೋಗ, ನಮ್ಮ ಮಾವ ಬರ್ತಾನ, ಸೋದರ ಮಾವ ಬಂದ ಕಚ್ಚ ಪಿಚ್ಚ ತುಳ್ದಾಡ ಸಾಯಿಸ್ತಾನ.
ಎಲ್ಲಿ ಹೋಗ್ಲಿ? ಓಯ್, ಇಂಥ ಮಂದಿನ ಎಷ್ಟು ನಾ ಬರೀ ಕೈಲಿ ಚಿಮ್ಮಿಲ್ ಹಿಂಗ.
ಓಯ್ ನಮ್ಮ ಮಾವ ಯಾರು ಗೊತ್ತತ್ತಿಲ್ಲ?
ಯಾರು ಯಾರ <laughs> ನಿಮ್ಮ ಮಾವ?
ಬಾಹುಬಲಿ, ಬಾಹುಬಲಿ.
ಮತ್ ನಾ ಯಾರು ಗೊತ್ತತ್ತಿಲ್ಲ ನಿಮಗ?
ಯಾರು?
ಸ್ವಂತ ನಂದ ಮ್ಯೂಸಿಕ್ ರೀ ಅದು, ಜಿ ಟಪಾಕ್ ಡಮ್ ಡಮ್.
ಏಯ್ ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿ ಅವ.
ಏಯ್ ಏನ?
ಮೇಡಮ್ ಅವ್ರ, ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದು ಚುಚ್ಚಾನ ಕಡುಗ.
ಹಾ
ಆದ್ರ ನಾ ಹಂಗಲ್ಲ, ನಿಮ್ಮ ಮಾವ ಯಾವ್ದು ಬೇಕಾದ ಹೆಂಗಲ್ದ ಬರ್ಲಿ ಅವ, ಬರಬ್ಬರಿ ಸೀದಾ ನಿಂದ್ರಿಸಿ ಡೈರೆಕ್ಟ್ ಮುಂದೆ ಚುಚ್ಚುದ ಕಡುಗ.
ಹೆಂಗ? ಹಾ ನಾ ನಮ್ಮ ಮಾವ ಬಂದಂದ್ರ ನಿನ್ ನೆತ್ಯಾಗ ಕಡಗ.
ಸಾಧ್ಯನೇ ಇಲ್ಲ, ಮಣದ ಹೊಕ್ಕತ್ತದ.
ಯಾಕ ಸುಮ್ಮ ಹೋಗೋ.
ಮೊನ್ನೆರ ಡಾಂಬರ್ ಹಾಕ್ಸಿನ ಅದಕ್ಕೆ ಮಣಿದೈತಿ ಅಂದೆ, ಎದಕ್ಕಂತ ಕೇಳ್ರಿ.
ಆ ಡಾಂಬರ್ ಹಾಕಿರ ಮಣಿತೈತ್ಯಾ? ಅದ್ಯಾಕೆ ಮಣಿತೈತಿ?
ಡಾಂಬರ್ ಒಳಗೆ ಹೋಗುತ್ತನ್ರಿ ಕಡಗ. ಮೊನ್ನೆರ ಟೈಲ್ಸ್ ಹಾಕಿನ, ಮಾರ್ಬಲ್ಸ್ ಹಾಕಿ ಅದ್ರ ಮೇಲೆ ಡಾಂಬರ್ ಹಾಕಿನ.
ಟೈಲ್ಸ್ ಹಾಕಿರ ಅದ್ರ ಮ್ಯಾಗ ಡಾಂಬರ್ ಹಾಕಿದ್ಯಾ?
ನಂದು ತಲೆ ರೀ, ನಾ ಸುರಕ್ಷಿತ ಮಾಡ್ಕೋಬೇಕಲ್ಲ. ಎಲ್ಲ ಹೆಣ್ಮಕ್ಳು ಬಂದು ಲಾಟ್ಸನ ಮುತ್ತು ಕೊಟ್ಟು ಹೋಗ್ತಾರ ಅದಕ್ಕೆ.
ಸುಮ್ಮ ಹೋಗ, ತೂ ಸುಮ್ಮ ಹೋಗ, ನಮ್ಮ ಮಾವ ಬರ್ತಾನ.
ಬಾರಿ ತೋರಿ, ಎಷ್ಟು ಸಲ ಮಾವು ಬರ್ತಾನೆ, ಒಂದ್ ಸಲ ಬರ್ಬೇಕ ಒಟ್ಟ, ಹಗಲೆಲ್ಲ ಬರಕ್.
ಕರೇತ ನಮ್ಮ ಮಾವನ.
ಕರಿ ಕರಿ,
ಮಾವ
ಅವೇನು ಟವರ್ ಮೇಲೆ ಕುಂತಾನ ಏನು ಹಾವ?
ಮಂದ್ಯಾಗ ಓಡೋಗಿರ್ತಾನ.
ಅವ ಮಂದ್ಯಾಗ ಓಡಾಡ್ತಾನ. ಮೇಡಮ್ ಅವ್ರ, ನಾನಂತ್ರ ಈ ಊರು ಬಿಡ್ಬೇಕಂತ ಮಾಡಿದ್ದೆ.
ಏನು? ಹ್ಮ್
ನಿಮ್ಮನ್ನ ಯಾವಾಗ ನೋಡಿನಿ, ನಿಮ್ಮನ್ನ ಮದುವೆ ಆಗ್ಬೇಕಂತ ಡಿಸಿಷನ್ ತೊಗೊಂಡ್ಬಿಟ್ಟಿನಿ ನಾನು. ಎಷ್ಟ ತ್ರಾಸಾದ್ರೂ ಚಿಂತೆ ಇಲ್ಲ.
ಹಾ
ಇದ ಊರಾಗ ಮನಿ ಬಾಡಿಗೆ ಹಿಡಿದ್ರೆ ಇನ್ನೊಂದ್ಸಲ ಭೇಟಿ ಆದಾಗ ಬನ್ನಿ ಮಾಮ ಇಬ್ರು ಕಾರಲ್ಲಿ ಸ್ಪೀಡಾಗಿ ಚಕ್ಕಂದಾಡೋಣ ಅಂತ ಅನಿಸ್ಕೊಲಿಲ್ಲ, ನನ್ನ ಹೆಸರು ಬಿ ಕಟ್ಟಪ್ಪನಲ್ಲ.
ಭೇಟಿ ಆದಾಗ ಏಯ್ ಆಗ ಆಗ
ಇನ್ನೊಂದ್ಸಲ ಸಿಗ್ಬೇಕು ಹೇಳ್ತನವಿ ನೀನು.
ಆಗ
ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರ್ಗ ಎಬಿಸಿ ಬಿಡತನ, ಹುರ್ಗ ಎಬಿಸಿ ಬಿಡತನ ಕಬ್ಬಿನ ಬಡದಾಗ.
ಹೌದ. ಆಹಾ ನನ್ ನನ್ನ ಯಾಕೆ ಮುಟ್ಟಾಕತಿ?
ನೀವು ಒಲ್ಲೆ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಸೋಮ ಹೋಗು.
ಇನ್ನು ಆರು ತಿಂಗಳು ಒಟ್ಟ ಯಾ ಹೆಣ್ಮಕ್ಳು ಬ್ಯಾಡ ನನಗ, ಇನ್ನು ಒಟ್ಟ ಫುಲ್ ರೀಚಾರ್ಜ್ ಆದ.
ಆರು ತಿಂಗಳು ಏನ್ ಮಾಡ್ತಿ? ಇದ್ದದನ್ನ ಹೇಳಿಲ್ಲ. ಸೋಮ ಹೋಗ ಹೋಗ.
ಯಪ್ಪ, ಇನ್ ಮೇಲೆ ಕೂದಲು ಬಂದ್ರು ಬರ್ಬೋದು ನೋಡ್ರಿ ಮೇಡಮ್. ನನಗೆ ಎಲ್ಲ ರೀತಿ ಎಣ್ಣೆ ಹಚ್ಚಿದ್ ನಾನು, ಇದು ಒಂದು ಆಗಿದ್ದಿಲ್ಲ ಬಿಡ್ರಿ. ಅಲ್ಲ, ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಫುಲ್ ಖಾಲಿ ಅದ್ರಿ ಅಂದ್ರೆ ಯಾಕ ಮಧ್ಯಾಹ್ನ ಬಿಸಿಲು ಹೊಡೆತಕ್ಕೆ ಬರೋಬ್ಬರಿ ನಿದ್ದೆ ಆಗವಲ್ತು.
ಏ ಯಾಕ?
ನಾನು ಊಟ ಗೀಟ ಮಾಡೋ ಶಿಸ್ತು ಹಂಗಾತ ಮಕ್ಕೊಂಡಿರ್ತೀನಿ ರೀ. ಬಂದು ಒಂದು ಎರಡು ಸಲ ಹಿಂಗೆ ಮಾಡಿದ್ರಿ ಅಂದ್ರೆ ನೋಡ್ಕೋದು ಮಕ್ಕೊಂಡ್ಬಿಡ್ತಿದ್ದೆ ಹಿಂಗೆ.
ಹೋಗ ಆಗ ಸೋಮ ಹೋಗ.
ಆಯ್ತು, ಈಗ ಹೋಗ್ತೀನಿ, ಇನ್ನೊಂದ್ಸಲ ಸಿಕ್ಕಾಗ ಹೇಳ್ತೀನಿ. ಮಾಮಾರ ನಮಸ್ಕಾರ ರೀ.
ಸೇಗ ಸೇಗ ಮಾಮ.
ತಕಳೆಯ ತಲೆಯಾಗ ಒಂದು ಕೂದ್ಲಿಲ್ಲ. ನನ್ನಂತ ಹುಡುಗಿಯರ ಬೇಕಿಲ್ಲ ನಿನಗ. ಹೋಗ ಹೋಗ, ನೋಡ್ಕೋತನ ಹೋಗ.